ಇಲ್ಲಿ ಅಳಬೇಡಿ, ದಯವಿಟ್ಟು ಅಳಬೇಡಿ. ಸೊ ನೋಡಿ
ತುಂಬಾನೇ ಖುಷಿ ಆಗ್ತದೆ.
thanks,
ಖುಷಿ ಸಂತೋಷ ಹೇಳಕ್ಕೆ ಮಾತು ಬರ್ತಾ ಇಲ್ಲ ನನಗೆ.
ಅಳಬೇಡಿ ದಯವಿಟ್ಟು. ಹೌದು.
ನೀವೊಂಥರ ಭೂಮಿ ಮೇಲಿರೋ ದೇವರು ಅಂತಾನೆ ಹೇಳ್ಬೋದು ನಮ್ಮ ಪ್ರಕಾರ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಚಿಕ್ಕಮಂಗ್ಳೂರಿಂದ ಮೀನಾ ಮೇಡಮ್ ಅವರು, ವಾಸು ಅಣ್ಣವ್ರು ಬಂದಿದ್ದಾರೆ. ವಿಶೇಷವಾಗಿ ಅವ್ರದ್ದು ಇವತ್ತು ಮದುವೆ ಆದ ದಿವಸ, ಅಂದ್ರೆ ಮದುವೆ ವಾರ್ಷಿಕೋತ್ಸವ. ಹಾಗಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲೇಬೇಕು, ಅವ್ರ ಆಶೀರ್ವಾದ ಪಡಿಬೇಕು ಅಂತ ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ. ಸೊ ಕೇಳೋಣ, ಮೊದಲನೇದಾಗಿ ಇಲ್ಲಿ ಬಂದಿದ್ದಕ್ಕೂ ಬಹಳ ಖುಷಿ ಆಯ್ತು. ನಿಮ್ಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು ಆರೋಗ್ಯ ಕೀರ್ತಿ ಎಲ್ಲವನ್ನ ಕಳಿಸ್ಲಿ, ನಿಮ್ಮ ದಾಂಪತ್ಯ ಜೀವನ ನೂರು ವರ್ಷ ಹೀಗೆ ಸುಖವಾಗಿರ್ಲಿ. ಸೊ ನಮ್ಮ ಒಂದು ಆಶ್ರಮನ ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ, ಯಾಕೆ ಬರ್ಬೇಕು ಅನ್ನಿಸ್ತು?
ನನ್ ತುಂಬಾ ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ.
ಹಾ,
ನನ್ನ ತಮ್ಮನೆ ಅನ್ಸುತ್ತೆ.
ಏನು ಕಲ್ತಿದ್ದೀರಾ?
ಮಾತುಗಳೇ ಬರಲ್ಲ, ನೋಡಿದ್ರೆ ಮಾತುಗಳೇ ಬರಲ್ಲ. ದೇವ್ರು ನೋಡ್ದಂಗಾಗುತ್ತೆ ನನಗೆ. ದೇವ್ರ ಹತ್ರ ಹೇಳ್ಕೊಳ್ಳೋದೇನಿದೆ, ಅವನೇ ನೋಡ್ತಾನಲ್ಲ.
ಖುಷಿ ಆಯ್ತಾ ಇವತ್ತು ಬಂದಿದ್ದು ಇಲ್ಲಿಗೆ?
ತುಂಬಾನೇ ಖುಷಿಯಾಗಿದೆ ನನಗೆ.
ಹೇಗಿದೆ ಆಶ್ರಮ?
ತುಂಬಾ ಚೆನ್ನಾಗಿದೆ. ನಿಮ್ಮ ನಡ್ಸ್ಕೊಂಡು ಹೋಗಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಒಂದ್ ನಾಲ್ಕು ಜನ ಸುಧಾರ್ಸೋದೆ ಕಷ್ಟ ಮನೆಗಳಲ್ಲಿ.
ಆಯ್ತು, ಅಳಬಾರ್ದು, ನೀವೇನು ಕಳ್ತೀರಾ?
ಅಂಥದ್ರಲ್ಲಿ ಅಂಥದ್ರಲ್ಲಿ ಎಷ್ಟು ಜನ ನೋಡ್ಕೊಂಡು ಹೋಗ್ತೀರ ಅಷ್ಟೇ ನನಗೆ ಖುಷಿ ಆಗ್ತಾದೆ.
ಖುಷಿಯಾಗಿರ್ಬೇಕು ನೀವು.
ಇರ್ಲಿ, ಅಳಬೇಡಿ, ದಯವಿಟ್ಟು ಅಳಬೇಡಿ. ಸೊ ನೋಡಿ
ತುಂಬಾನೇ ಖುಷಿ ಆಗ್ತದೆ.
thanks,
ಖುಷಿ ಸಂತೋಷ ಹೇಳಕ್ಕೆ ಮಾತು ಬರ್ತಾ ಇಲ್ಲ ನನಗೆ.
ಅಳಬೇಡಿ ದಯವಿಟ್ಟು. ಆ ಸ್ನೇಹಿತರೆ ನೋಡಿದ್ರಲ್ಲ ಎಷ್ಟು ಪ್ರೀತಿ ಒಂದು ನಮ್ಮ ಒಂದು ಆಶ್ರಮದ ಮೇಲೆ ಗೌರವ. ಆಮೇಲೆ ಆ ಭಗವಂತ ಯಾರ್ಯಾರನ್ನ ಎಲ್ಲೆಲ್ಲಿ ಯಾವ್ಯಾವ ರೀತಿ ಕರ್ಕೊಳ್ಬೇಕು, ಯಾರ್ಯಾರಿಂದ ಏನೇನ್ ಪಡ್ಕೊಳ್ಬೇಕು ಅನ್ನೋದು ಆ ಭಗವಂತನಿಗೆ ಗೊತ್ತಿದೆ. ನೀವಿವತ್ತು ಮದುವೆ ಆದ ದಿನವನ್ನು ಒಂದು ಅರ್ಥಪೂರ್ಣವಾಗಿ ಆ ಇಲ್ಲಿಗೆ ಅಷ್ಟು ದೂರದಿಂದ ಹೆಚ್ಚು ಕಮ್ಮಿ ಮುನ್ನೂರೈವತ್ತು ನಾನೂರು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ರಾತ್ರಿ ಎಲ್ಲ ಜರ್ನಿ ಮಾಡಿ ಇಲ್ಲಿಗೆ ಬಂದು ಇಲ್ಲಿರೋರ್ನೆಲ್ಲ ನೋಡಿ ಆಶೀರ್ವಾದ ಪಡ್ಕೋಬೇಕನ್ನೋದು ಏನೂ ಇಲ್ಲ. ಆದ್ರೂ ಕೂಡ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಪ್ರೀತಿ. ಆ ಒಂದು ಹೇಳೋದಕ್ಕೆ ಪದಗಳಿಲ್ಲ ಅವ್ರಿಗೆ. ನಿಜವಾಗ್ಲೂ ಭಗವಂತ ಒಳ್ಳೇದ್ ಮಾಡು, ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಷ್ಟೇ ನಾನು ಕೇಳ್ಕೊತೀನಿ. ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು ನಿಮ್ಗೆ. ಸೊ ಸಾಕಷ್ಟು ಜನ ಈ ಚಿಕ್ಕಮಂಗ್ಳೂರು ಅಂತಾನೆ ಅಲ್ಲ, ಉತ್ತರ ಕರ್ನಾಟಕ ಆಗಿರ್ಬೋದು, ಮಡಿಕೇರಿ. ಈಗ ನೋಡಿ ನಾನು ಇವಾಗ ತಾನೇ ಹುಣಸೂರಿಂದ ಬಂದಿದ್ದೀನಿ ಅಂದ್ರು. ನನಗೊಂಥರ ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ, ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಆದ್ರೂ ಒಂದಷ್ಟು ಜನ ಮಾತಾಡ್ತಾರಮ್ಮ ಆಶ್ರಮ ಅಂದ್ರೆ ಏನೋ ಒಂಥರ ಬೇಕಾಬಿಟ್ಟಿಯಾಗಿ, ಅಂತವ್ರಿಗೆ
ಹೌದು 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 ಇವ್ರದ್ದೆಲ್ಲ ನೋಡಿದೀನಿ, ತುಂಬಾ ಆಶ್ರಮ ನೋಡಿದೀನಿ ನಾನು, ಬರ್ತಾ ಇದೆ.
ತಂದೆ ತಾಯಿನೇ ನೋಡ್ಕೊಳಲ್ಲ ಅಂತದ್ರಲ್ಲಿ ಇಷ್ಟು ಜನ ನೋಡ್ಕೊಬೇಕು ಅಂತಂದ್ರೆ ಅದೊಂದು ಪುಣ್ಯದ ಕೆಲ್ಸನೇ. ದೇವರ ಶಕ್ತಿ ಕೊಟ್ಟಿದ್ದಾರೆ ಅಂದ್ರೆ ಇನ್ನೂ
ನನ್ಗೆ ಹೇಳಕ್ಕೆ ಪದಗಳೇ
ಹೇಳೋರಿಗೆ ಎಲ್ಲರೂ
ಶಕ್ತಿ ಕೊಟ್ಟು
ಸಿಗ್ತಿಲ್ಲ
ಹೇಳ್ತಾರೆ,
ಕಾಪಾಡ್ಲಿ.
ಅಷ್ಟು.
ಹೇಳೋದಕ್ಕೆ ಏನು ಮಾಡಕ್ಕಾಗಲ್ಲ ಜನಕ್ಕೆ.
Thank you thank
ಹೇಳಷ್ಟು ಸುಲಭ ಯಾವ್ದು ಇಲ್ಲ, ನೋಡ್ದಾಗ್ಲೇ ಗೊತ್ತಾಗುತ್ತೆ.
ಯಾವುದು ಇಲ್ಲ
ಹೌದು,
ನೀವೊಂಥರ ಭೂಮಿ ಮೇಲಿರೋ ದೇವರು ಅಂತಾನೆ ಹೇಳ್ಬೋದು ನಮ್ಮ ಪ್ರಕಾರ.
ನಿಜವಾಗ್ಲೂ.
thank you thank you ಅಮ್ಮ, ಒಳ್ಳೇದಾಗ್ಲಿ ಮೇಡಮ್.
ನನಗೆ ನಿಜವಾಗ್ಲೂ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ, ಅಷ್ಟು ಒಂಥರ ಖುಷಿ ಉಕ್ಕಿ ಬರ್ತಾ ಇದೆ.
ಇಲ್ಲೇ ಇದ್ಬಿಡಿ, ಇಲ್ಲೇ ಇದ್ಬಿಡಿ, ನಮಗೂ ಪಾರ್ಟ್ನರ್ ಆಯ್ತೀರಾ.
ಉಕ್ಕಿ ಬರ್ತಾ ಇದೆ.
ಅಳಬೇಡಿ ಅಳಬೇಡಿ ಪ್ಲೀಸ್, ಅಳಬೇಡಿ ಅಳಬೇಡಿ.
ಮಂಜುಳಕ್ಕನು ಅಷ್ಟು ಇದು ಮಾಡ್ತಾರಲ್ಲ, ಅದಕ್ಕೂ ಕೊಡ್ಬೇಕು.
ಒಳ್ಳೇದಾಗ್ಲಿ ಸರ್. ಹಾ ಆಯ್ತಾ, ಒಳ್ಳೇದಾಗ್ಲಿ. ಪ್ರಸಾದ ಮಾಡಿದ್ರಾ?
ಹಾ, ಮಾಡು.
ಸ್ನೇಹಿತರೆ ನೋಡಿ, ದಯವಿಟ್ಟು ಈ ತರ ಪ್ರೀತಿ ಗೌರವ ನಮ್ಮ ಮೇಲೆ ಇರೋದಕ್ಕೆ ತುಂಬಾ ಧನ್ಯವಾದಗಳು. ಆಮೇಲೆ ಎಷ್ಟೋ ತಾಯಿಯಂದ್ರ ಪ್ರೀತಿ ನಿಜವಾಗ್ಲೂ ಬೆಲೆನೇ ಕಟ್ಟೋದಕ್ಕಾಗಲ್ಲ. ನಿಮ್ಮೆಲ್ರಿಗೂ ನಾನು ಚಿರಋಣಿ. Thank you thank you.
Thank you.
Thank you.